ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮನೆಯಲ್ಲಿನ ಕಾಂಕ್ರೀಟ್ ಕೆಲಸದಲ್ಲಿ ಯಾವುದೇ ಡ್ಯಾಮೇಜ್ ಆಗಿದ್ರೂ ನಿಮ್ಮ ಕುಟುಂಬದವರಿಗೆ ಗಾಯಗಳಾಗುವ ಸಾಧ್ಯತೆ ಇರುತ್ತೆ. ಅದರಿಂದ ಅದನ್ನು ಆದಷ್ಟು ಬೇಗ ಸರಿಪಡಿಸುವುದು ಬಹಳ ಮುಖ್ಯವಾಗಿರುತ್ತೆ. ಈ ರೀತಿಯ ಸಣ್ಣ ಪುಟ್ಟ ರಿಪೇರಿಗಳನ್ನು ಎಂದಿಗೂ ನಿರ್ಲಕ್ಷಿಸಬಾರದು. ಇಲ್ಲ ಅಂದ್ರೆ ಇದೇ ಸಮಸ್ಯೆ ಮುಂದೆ ದೊಡ್ಡದಾಗಬಹುದು. UltraTech Zip ಇದೊಂದು ರೆಡಿ ಟು ಯೂಸ್ ಕಾಂಕ್ರೀಟ್ ಆಗಿದ್ದು, ಇದನ್ನು ನೀವು ಸುಲಭವಾಗಿ ನಿಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತಗೊಂಡು ಹೋಗ್ಬೋದು. ಈಗ ಕಾಂಕ್ರೀಟ್ಗೋಸ್ಕರ ಸಾಮಗ್ರಿಗಳನ್ನು ಖರೀದಿಸೋದು, ಸರಿಯಾದ ಪ್ರಮಾಣದಲ್ಲಿ ಬೆರೆಸೋದು, ಈ ರೀತಿಯ ಯಾವುದೇ ಜಂಜಾಟಗಳು ನಿಮಗೆ ಇರೋದಿಲ್ಲ. Zip ಉತ್ಕೃಷ್ಟ ಗುಣಮಟ್ಟದ ಸಿಮೆಂಟ್ ಆಗಿದ್ದು, ಇದನ್ನು ವಿಶೇಷವಾಗಿ ಆಯ್ಕೆ ಮಾಡಲಾದ ಜಲ್ಲಿಕಲ್ಲು, ಅಡಿಟಿವ್ಸ್ ಮತ್ತು ಕುಡಿಯಲು ಯೋಗ್ಯವಾದ ನೀರು ಎಲ್ಲವನ್ನೂ ಒಂದು ನಿರ್ಧಾರಿತ ಪ್ರಮಾಣದಲ್ಲಿ ಬೆರೆಸಿ ತಯಾರಿಸಲಾಗಿದೆ. ನೀವು ಇದರ ಸಹಾಯದಿಂದ ಯಾವುದೇ ಹಾನಿ ಇಲ್ಲದೆ ಕಾಂಕ್ರೀಟ್ನ ದುರಸ್ತಿ ಕಾರ್ಯವನ್ನು ಬಹಳ ಸುಲಭವಾಗಿ ಮಾಡಬಹುದು. ಇದರ ಉಪಯೋಗವನ್ನು ನೀವು ಕಟ್ಟಡದ ದುರಸ್ತಿ ಕಾರ್ಯಗಳಿಗೆ, ಛಾವಣಿಯ ಮೇಲೆ ಅಥವಾ ಕಾಲಮ್ ಸ್ಟಾರ್ಟರ್ಗಳಿಗೆ ಸಹ ಮಾಡಬಹುದು. ಇಷ್ಟು ಹೊತ್ತು ನಾವು ಮಾತಾಡಿದ್ದು UltraTech Zip ಬಗ್ಗೆ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯ ಮಾತು ಅಲ್ಟ್ರಾಟೆಕ್ನ ಜೊತೆ.